ಎಲ್ಲರಿಗೂ manju master ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ನನ್ನ ಬಾಲ್ಯದ ದಿನಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ದಿನ ನಮ್ಮ ಮೇಡಮ್ಮನವರು ಹತ್ತೊಂಬತ್ತರ ಮಗ್ಗಿಯನ್ನು ಕಲ್ಕಂಬ ಅಂತ ಹೇಳಿದರು. ಮರುದಿನ ಬಹಳಷ್ಟು ವಿದ್ಯಾರ್ಥಿಗಳು ಕಲ್ಕೊಂಬಂದಿದ್ದಿಲ್ಲ. ಆವಾಗ ಯಾರ್ಯಾರಿಗೆ ಹತ್ತೊಂಬತ್ತರ ಮಗ್ಗಿ ಬರ್ತಾ ಇಲ್ಲ, ಎಲ್ಲರೂ ಎದ್ದು ನಿಲ್ರಿ ಅಂತಂದು ಹೇಳ್ಕೊಂಡಾಗ ಎಲ್ಲರೂ ಎದ್ದು ನಿಂತರು. ಅವಾಗ ಎಲ್ಲರಿಗೂ ಎರಡು ಸಲ ಹೊಡ್ಕೊಂತ ಬಂದರು. ನನಗೆ ಬರ್ತಾ ಇದ್ದಿಲ್ಲಲ್ಲ, ನಾನು ಎದ್ದು ನಿಂತಿದ್ದೆ. ನಾನು ಹೊಡ್ಯಕ್ಕೆ ಬಂದರು. ಅವಾಗ ನಾನು ಹೇಳಿದೆ, ಮೇಡಮರೇ ನಾನು ಹೊಡಿಬೇಡ್ರಿ, ಒಂದೇ ಸಲ ಹೊಡೀರಿ ಅಂತ ಹೇಳಿದೆ. ಅವಾಗ ಯಾಕಪ್ಪ ಅಂತ ಹೇಳಿದರು. ಮೇಡಮ್, ನನಗೆ ಹೇಳಕ್ಕೆ ಬರಂಗಿಲ್ಲ, ಅದು ಬರೆಯಕ್ಕೆ ಬರುತ್ತೆ ಅಂತ ಅಂದೆ. ಅವಾಗ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು. ಹಾಂ, ಅದು ಹೆಂಗೆ ಅಂತ ಕೇಳಿದರು. ಮೇಡಮ್, ಬರತ್ ತೋರಿಸ್ರಿ ಅಂದರೆ ಬರತ್ ತೋರಿಸ್ತೀನಿ ಅಂತ ಹೇಳಿದೆ. ಆಯ್ತಪ್ಪ, ಬರತ್ ತೋರಿಸು ಅಂತ ಹೇಳಿದೆ. ಹಾಗಾದರೆ ನಾನೀಗ ನಮ್ಮ ಮೇಡಮರಿಗೆ ಯಾವ ಥರ ಬರೆದು ತೋರಿಸಿದೆ ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ತೀನಿ. ನೀವು ಕೂಡ ಇದರಿಂದ ಸುಲಭವಾಗಿ ಹತ್ತೊಂಬತ್ತರ ಮಗ್ಗಿಯನ್ನು ಬರೆಯೋದನ್ನು ಕಲಿಬಹುದು. ಹಾಗಾದರೆ ಫಸ್ಟ್ ನಾವೀಗ ಬೆಸ ಸಂಖ್ಯೆಗಳನ್ನು ಬರ್ಕೊತ ಹೋಗೋಣ. ಬೆಸ ಸಂಖ್ಯೆ ಅಂದರೆ ಎಲ್ರಿಗೂ ಗೊತ್ತಿದೆ, ಅವುಗಳನ್ನು ಬರ್ಕೊತ ಹೋಗೋಣ. ಈಗ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು. ಇಲ್ಲಿಗೆ ಸ್ಟಾಪ್. ಈಗ ನಾವೇನು ಮಾಡೋಣ, ಸೊನ್ನೆಯಿಂದ ಒಂಬತ್ತನ್ನು ಕೆಳಗಿಂದ ಬರ್ಕೊಂತ ಹೋಗೋಣ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೋಡಿಲ್ಲ ಸ್ನೇಹಿತರೆ, ಹತ್ತೊಂಬತ್ತರ ಮಗ್ಗಿ ಬಂದ್ಬಿಡ್ತು. ಅತ್ಯಂತ ಸುಲಭವಾಗಿ ಯಾವುದೇ ಶ್ರಮವಿಲ್ಲದೆ ಹತ್ತೊಂಬತ್ತರ ಮಗ್ಗಿಯನ್ನು ಕಲ್ತ್ರಿ. ಈ ರೀತಿ ಇನ್ನೂ ಹೆಚ್ಚು ಹೆಚ್ಚು ಕಲಿಯೋದಕ್ಕೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.